ನಮಸ್ಕಾರ, ಕದಂಬ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಲ್ಲಿಕಾರ್ಜುನ್ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಫೆಬ್ರವರಿ ಇಪ್ಪತ್ತಾರರಂದು ಜಂಗಮ ವಿರಾಟ ಸಮಾವೇಶ, ಶಂಕರಲಿಂಗ ಶಿವಾಚಾರ್ಯರು. ಬೀದರ್ ಔರಾದ್ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಪರಿಶೀಲನೆ, ಭಗವಂತ್ ಖೂಬಾ. ಕಾಂಗ್ರೆಸ್ ಪಕ್ಷ ತೊರೆದು ಜೆಡಿಎಸ್ ಪಕ್ಷ ಸೇರಿಕೊಂಡ ಶಾಂತಲಿಂಗ ಸಾವಳಗಿ. ಬಿಜೆಪಿ ಕಾರ್ಯಕರ್ತರಿಂದ ಪ್ರತಿಜ್ಞಾ ವಿಧಿ, ಶೈಲೇಂದ್ರ ಬೆಲ್ದಾಳೆ. ಸುದ್ದಿಗಳ ವಿವರ. ಫೆಬ್ರವರಿ ಇಪ್ಪತ್ತಾರರಂದು ಬೀದರ್ ಜಿಲ್ಲೆಯ ಗಡಿ ತಾಲೂಕು ಹಾಗೂ ಅಮರೇಶ್ವರ ಸನ್ನಿಧಾನವಾದ ಔರಾದ್ ಪಟ್ಟಣದಲ್ಲಿ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿ ಕಲ್ಯಾಣ ಮಂಟಪದಲ್ಲಿ ಜಂಗಮ ವಿರಾಟ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಹಣೆಗಾಂವ್ ಶ್ರೀಮಠದ ಪೂಜ್ಯ ಶ್ರೀ ಶಂಕರಲಿಂಗ ಶಿವಾಚಾರ್ಯರು ನುಡಿದರು. ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಜಂಗಮ ವಿರಾಟ ಸಮಾವೇಶ ಕುರಿತು ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ಹಿಡ್ಗಪುರ ಶಿವಲಿಂಗೇಶ್ವರ ಸಂಸ್ಥಾನ ಮಠದ ಪೂಜ್ಯ ಶ್ರೀ ಶಿವಲಿಂಗ ಶಿವಾಚಾರ್ಯರು ಹಾಗೂ ಮೇಕರ್ ತಡೋಳ ಹಾಗೂ ಡೋಣಗಾಪುರ ಮಠದ ಶ್ರೀ ಪೂಜ್ಯ ರಾಜೇಶ್ವರ ಶಿವಾಚಾರ್ಯರು ಸಾನ್ನಿಧ್ಯ ವಹಿಸಿದರು. ಶ್ರೀರಾಮ ಸೇನೆಯ ರಾಜ್ಯ ರಾಜ್ಯಾಧ್ಯಕ್ಷರಾದ ಅಂದೋಲ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು ಸಮಾವೇಶ ಕುರಿತು ವಿರಾಟ ಸಂದೇಶ ನೀಡಲಿದ್ದಾರೆ. ಡೋಣಗಾಂವ್ ಹಾವಗಿ ಸ್ವಾಮಿ ಮಠದ ಪೂಜ್ಯ ಡಾಕ್ಟರ್ ಶ್ರೀ ಶಂಭುಲಿಂಗ ಶಿವಾಚಾರ್ಯರು, ಠಾಣಕುಸ್ನೂರ್ ಶ್ರೀ ಮಠದ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸೋನಾಳ ಶ್ರೀ ಮಠದ ಪೂಜ್ಯ ಚೆನ್ನವೀರ ಮಹಾಸ್ವಾಮಿಗಳು, ಮುಧೋಳ್ ಬಿ ಶ್ರೀ ಮಠದ ಪೂಜ್ಯ ಶ್ರೀ ಶಿವಲಿಂಗ ಶಿವಾಚಾರ್ಯರು, ಗುಡ್ಪಳ್ಳಿ ಶ್ರೀ ಮಠದ ಪೂಜ್ಯ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯರು ಹಾಗೂ ಕೌಳಸ ಶ್ರೀಮಠದ ಪೂಜ್ಯ ಶ್ರೀ ಬಸವಲಿಂಗ ಶಿವಾಚಾರ್ಯರು ಸಮ್ಮುಖದಲ್ಲಿ ಜಂಗಮ ಬಾಂಧವರ ಈ ಬೃಹತ್ ಸಮಾವೇಶ ಹಾಗೂ ಶಕ್ತಿ ಪ್ರದರ್ಶನ ಜರುಗಲಿದೆ. ಜಂಗಮ ಸಮಾಜವನ್ನು ಸಂಪೂರ್ಣವಾಗಿ ಸಾಂಸಾರಿಕ, ವೈದಿಕ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಹಾಗೂ ರಾಜಕೀಯವಾಗಿ ಬಲಿಷ್ಠಗೊಳಿಸುವ ಹಾಗೂ ಮುಂಬರುವ ವಿಧಾನಸಭೆ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳಲ್ಲಿ ಸಮಾಜದ ಬೃಹತ್ ಶಕ್ತಿ ಪ್ರದರ್ಶನ ಮಾಡುವ ಉದ್ದೇಶದಿಂದ ಈ ಭವ್ಯ ಸಮಾವೇಶ ಆಯೋಜಿಸಲಾಗಿದೆ. ಕಾರಣ ಈ ಬೃಹತ್ ವಿರಾಟ ಸಮಾವೇಶಕ್ಕೆ ಸಮಸ್ತ ಜಂಗಮ ಸಮಾಜ ಬಾಂಧವರು ಕುಟುಂಬ ಸಮೇತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾಜದ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗುವಂತೆ ಪೂಜ್ಯರು ತಿಳಿಸಿದರು. ಹಲವರ್ಗ ಹಾಗೂ ಶಿವಣಿ ಮಠದ ಪೂಜ್ಯ ಶ್ರೀ ಹಾವಲಿಂಗೇಶ್ವರ್ ಶಿವಾಚಾರ್ಯರು, ಕೌಳಸ ಶ್ರೀ ಮಠದ ಪೂಜ್ಯ ಶ್ರೀ ಬಸವಲಿಂಗ ಶಿವಾಚಾರ್ಯರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಜೈ ಜಂಗಮ, ಜೈ ಜಂಗಮ, ಜೈ ಜಂಗಮ.
ಇವತ್ತು ನಡೆಯುವಂಥ ಈ ಇಪ್ಪತ್ತಾರನೇ ತಾರೀಕಿನ ಸಮಾವೇಶವನ್ನ ಔರಾದ್ ತಾಲೂಕಿನಲ್ಲಿ ವಿರಾಟ ಸಮಾವೇಶ ಅಂತಕೊಂಡು ಹೊಸದಾಗಿರ್ತಕ್ಕಂಥ ಒಂದು ವಿಶೇಷವಾದ ಸಮಾವೇಶ ಇವತ್ತು ನಡೀತಾ ಇದೆ. ಈ ಸಮಾವೇಶ ಯಾಕಾಗಪ್ಪ ಅಂದ್ರೆ ನಮ್ಮ ಜಂಗಮರಿಗೆ ಅನ್ಯಾಯ ಆಗ್ತಾ ಇದೆ. ಈಗಾಗಲೇ ಸರ್ಕಾರ ಆದೇಶ ನೀಡಿದ್ರೂ ಕೂಡ ಅದನ್ನು ನಮ್ಮ ಸರ್ಕಾರ ಇವತ್ತು ರೂಢಿಯಲ್ಲಿ ಕೊಡ್ತಾ ಇಲ್ಲ. ಬೇರೆ ಜಂಗಮ ಸರ್ಟಿಫಿಕೇಟ್ ಯಾಕೆ ನಮಗೆ ಸಿಗ್ತಾ ಇಲ್ಲ? ಅದ್ರ ಬಗ್ಗೆ ಈಗಾಗಲೇ ಬಿ ಡಿ ಹಿರೇಮಠರವರು ಎರಡು ನೂರ ಇಪ್ಪತ್ತೇಳು ದಿವಸ ಪರ್ಯಂತ ಕೂಡ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಸಮಾವೇಶ ನಡೀತದೆ, ಅದು ಕೂಡ ಸರ್ಕಾರ ಕಿವಿಯಲ್ಲಿ ಹಾಕೊಳ್ತಾ ಇಲ್ಲ. ಯಾಕೆ ಹಾಕೊಳ್ತಾ ಇಲ್ಲ? ಇದ್ರ ಬಗ್ಗೆ ನಾವು ಚಿಂತನೆ ಮಾಡ್ಬೇಕಾಗ್ಯದ. ಬರೀ ಸಮಾವೇಶ ಮಾಡ್ಕೊತಾ ಹೋದ್ರೆ ಯಾಕೆ ಚಿಂತ ಅವರು ನಮ್ಮ ಕಿವಿ ಹಾಕೊಳ್ತಾ ಇಲ್ಲ? ಯಾಕೆ ಅದ್ರ ಬಗ್ಗೆ ಅವರು ಒಲವು ತೋರ್ತಾ ಇಲ್ಲ? ಜಂಗಮರಪ್ಪ ಅಂತಂದ್ರೆ ಇನ್ನೂ ಕೂಡ ಎಷ್ಟೋ ಹಳ್ಳಿಯಲ್ಲಿ ಭಿಕ್ಷೆ ಬೇಡ ಊಟ ಸಿಗ್ತಾ ಇಲ್ಲ. ಜೋಳಿ ತಗೊಂಡು ಅಲ್ಲಿ ಹೋಗಲ್ಲಪ್ಪ ಅವತ್ತು ಮನೆ ಉಪವಾಸ ಒಂದು ಜಂಗ ಜಂಗಮ ಎಷ್ಟೋ ಜನ ಜಂಗಮ ಇದ್ದಾನೆ ಇವತ್ತಿನ ದಿವಸ. ಅಂಥದನ್ನ ಇವತ್ತು ಅರಿವಿದ್ರೂ ಕೂಡ ಅವರು ಅದ್ರ ಬಗ್ಗೆ ವಿಚಾರ ಇದ್ರೂ ಕೂಡ ಬೇರೆ ಜಂಗಮ ಯಾಕೆ ನಮ್ಮ ಜಂಗಮರಿಗೆ ಕೊಡ್ತಾ ಇಲ್ಲ? ನಮ್ಮ ಜಂಗಮರ ಮೇಲೆ ಬಹಳ ಅನ್ಯಾಯ ಆಗ್ತಾ ಇದೆ ಸರ್ಕಾರದಿಂದ. ಅದಕ್ಕಾಗಿ ಅನ್ಯಾಯ ಯಾಕೆ ಆಗ್ತಾ ಇದೆ, ಯಾರಿಗೋಸ್ಕರ ಆಗ್ತಾ ಇದೆ ಅನ್ನೋ ನಾವು ಒಳಗಿನ ಚಿಂತನವನ್ನ ಮಾಡಿಕೊಂಡು ಆ ಚಿಂತನೆ ವಿವರ ಆಗಬೇಕು, ಆ ಚಿಂತನೆ ಬಗ್ಗೆ ಅನೇಕ ವಿಶೇಷ ಆಗ್ಬೇಕಂತ ಉದ್ದೇಶದಿಂದ ಇವತ್ತ ಈ ಗಡಿನಾಡವಾಗಿರುವಂತಹ ಔರಾದ್ ತಾಲೂಕಿನಲ್ಲಿ ವಿಶೇಷವಾಗಿ ಜಂಗಮ ವಿರಾಟ ಸಮಾವೇಶ ಅಂತ ತಿಳ್ಕೊಂಡು ಇಪ್ಪತ್ತಾರು ಹಮ್ಮಿಕೊಂಡಿದ್ದಾರೆ. ಇಲ್ಲ ಭಾಷಣ ಮಾಡೋದು ದೊಡ್ಡದಲ್ಲ, ತಾವೆಲ್ಲರೂ ಕೂಡ ನಾವು ಸ್ವಾಮಿಗಳು ಸಹಿತ ನೀವೆಲ್ಲರೂ ಕೂಡ್ಕೊಂಡು ಇದು ಯಾವ ಮನಿ ಕಾರ್ಯಕ್ರಮ ಅಲ್ಲ, ಯಾವ ಸ್ವಾಮಿಗಳು ಸ್ವತಃ ಕಾರ್ಯಕ್ರಮ ಅಲ್ಲ, ಇದೆಲ್ಲರಿಗೂ ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ. ಎಲ್ಲ ಮಕ್ಕಳಿಗೆ, ನಮ್ಮ ಜಂಗಮ ಮಕ್ಕಳಿಗೆ ಒಳ್ಳೇದಾಗಬೇಕು, ಜಂಗಮ ಮಕ್ಕಳಿಗೆ ಮುಂದೆ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲ ಆಗ್ಬೇಕು, ನಾವು ಜಂಗಮರು ಕೂಡ ಒಳ್ಳೆಯ ರೀತಿಗೆ ಸ್ಥಾನಮಾನಗಳನ್ನು ಪಡಿಬೇಕಂತಕ್ಕಂಥ ಉದ್ದೇಶದಿಂದ ಈ ನಡೀತಕ್ಕಂಥ ಬೆಂಗಳೂರಲ್ಲಿರುವಂತ ಬಿರಿ ಬಿಡಿ ಹಿರೇಮಠ ಅಧ್ಯಕ್ಷರಿರುವಂತ ಒಂದು ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ ಅಂತಕ್ಕಂಥದ್ದನ್ನು ತೋರಿಸಿಕೊಡೋ ಜೊತೆಯಲ್ಲಿ ನಾವು ಅವರ ತಾಲೂಕಲ್ಲೂ ಕೂಡ ಜಂಗಮ ಒಂದು ಸಂಘಟನೆ ಇದೆ, ನಾವು ಕೂಡ ಬಲಾಢ್ಯವಾಗಿದ್ದೇವೆ, ಗಡಿನಾಲಿದ್ರೂ ಕೂಡ ನಾವೆಲ್ಲರೂ ಕೂಡ ಜಾಗೃತರಾಗಿದ್ದೇವೆ. ಮುಂದೆ ಯಾವ ಸಂದರ್ಭದಲ್ಲಿ ಅಂತ ಹೋರಾಟ ಬಂದರೂ ಕೂಡ ನಾವು ಜಂಗಮ ಸಮಾಜಕ್ಕಾಗಿ ಜೈವೇದ ಜಂಗಮ ಹೋರಾಟಕ್ಕೆ ತಯಾರು ಇದ್ದೇವೆ ಅಂತಕ್ಕಂಥದ್ದನ್ನ ತೋರಿಸಿಕೊಳ್ಳೋಸ್ಕರವಾಗಿ ಇಪ್ಪತ್ತಾರನೇ ತಾರೀಕಿಗೆ ಒಂದು ಸಮಾವೇಶ ಇಟ್ಟುಕೊಂಡಿದೆ.
ಇಂದು ನಾವೆಲ್ಲ ಔರಾದ್ನಲ್ಲಿ ಪಾಲ್ಗೊಳ್ತಕ್ಕಂತಹ ಕಾರ್ಯ ಏನಂದರೆ, ಮುಂಬರುವಂಥ ಇಪ್ಪತ್ತಾರನೇ ತಾರೀಕು ವಿರಾಟ ಜಂಗಮ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಜಂಗಮ ಸಮಾಜ ಅಂದರೆ ನಮ್ಮೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ಜಂಗಮರು ಅಂತ ನಾವೆಲ್ಲ ಹೇಳ್ಕೊಳ್ತೇವೆ. ಹುಟ್ಟಿದ ಹಿಡ್ಕೊಂಡು ಮನುಷ್ಯ ಲಿಂಗದೊಳಗಾಗುವವರೆಗೂ ಕೂಡ ಜಂಗಮನ ಅವಶ್ಯಕತೆ ಇದೆ. ಆದರೂ ಕೂಡ ಜಂಗಮರಿಗೆ ಒಂದು ಸರ್ಟಿಫಿಕೇಟನ್ನು ಕೊಡಬೇಕಾದ್ರೆ ನಮ್ಮ ಸರ್ಕಾರ ಹಿಂದೆ ಹೋಗ್ತಾ ಇದೆ. ಯಾಕಂತಂದ್ರೆ ಎಲ್ಲಾದರೂ ಸ್ವಲ್ಪ ಜಂಗಮರು ಮುಂದೆ ಬಂದ್ರೆ ಕಷ್ಟ ಆಗುತ್ತೆ, ಮತ್ತವರು ಮುಂದೆ ಹೋಗಿ ಬಹುಶಃ ನಮ್ಮನ್ನೆಲ್ಲ ಹಿಂದೆ ಕಳಿಸ್ತಾರನ್ನುವಂಥದ್ದು ಅವರಲ್ಲಿ ಒಂದು ಆಲೋಚನೆ ಇರ್ಬೋದು ಅಂತ ನನಗನ್ನಿಸ್ತದೆ. ಆದರೆ ಜಂಗಮರು ಮನಸ್ಸು ಮಾಡಿದ್ರು ಕೂಡ ಏನಾದರೂ ಸಾಧನೆ ಮಾಡಬಹುದು ಅಂಥ ಶಕ್ತಿ ಜಂಗಮ ಸಮಾಜದಲ್ಲಿದೆ. ನಾವು ಕೇಳುವಂಥದ್ದು ಒಂದೇ, ನಾವು ನೀವು ಏನು ದುಡ್ಡು ಕೊಡು ಅಂತ ಕೇಳ್ತಾ ಇಲ್ಲ, ನಿಮ್ಮದೇ ಹಕ್ಕಾಗಿರುವಂಥದ್ದು ಕೊಡು ಅಂತ ನಾವು ಕೇಳ್ತಾ ಇಲ್ಲ. ನಮ್ಮ ಜಂಗಮರ ಹಕ್ಕು. ಯಾಕಂದ್ರೆ ನಾವು ಕೂಡ ಏನಾದರೂ ಸಾಧನೆ ಮಾಡಬೇಕು, ಮುಂದುವರಿಸಬೇಕು, ನಮ್ಮ ಮಕ್ಕಳನ್ನ ಒಂದು ಒಳ್ಳೆ ಪ್ರಭುತ್ವವಾಗಿರ್ತಕ್ಕಂಥ ಮಕ್ಕಳನ್ನ ಮಾಡಬೇಕು ಅಂತಂದ್ರೆ ನಮಗೂ ಕೂಡ ಸರ್ಟಿಫಿಕೇಟ್ ಬರಬೇಕಾಗಿದೆ. ಅದಕ್ಕಾಗಿ ಅದನ್ನ ಕೊಡಬೇಕು ಅಂತೇಳಿ ಎಲ್ಲಾ ಕಡೆನೂ ಕೂಡ ಬಹುಶಃ ಎರಡ್ ನೂರ ಮೂವತ್ತೇಳು ದಿನಗಳಿಂದ ಈ ಜಂಗಮ ಸಮಾವೇಶ ಮತ್ತೆ ಜಂಗಮ ಬೃಹತ್ ಸಮಾವೇಶವನ್ನ ನಡೆದಿದ್ದು ನಾವೆಲ್ಲ ನೋಡ್ತಾ ಇದ್ದೀವಿ.
ಇವತ್ತಿನ ದಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಇವತ್ತಿನ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನು ಅಂತಂದ್ರೆ, ಬರುವ ಇಪ್ಪತ್ತಾರನೇ ತಾರೀಕು ಹನ್ನೊಂದು ಗಂಟೆಗೆ ನಮ್ಮ ಔರಾದ ತಾಲೂಕಿನಲ್ಲಿ ಔರಾದ ಪಟ್ಟಣದಲ್ಲಿ ಜಂಗಮ ವಿರಾಟ್ ಸಮಾವೇಶ ಅಂತಕ್ಕಂಥ ಒಂದು ಸಮಾವೇಶವನ್ನ ಆಯೋಜನೆ ಮಾಡಲಾಗಿದೆ. ಈ ಒಂದು ಸಮಾವೇಶಕ್ಕೆ ಎಲ್ಲ ಔರಾದ ತಾಲೂಕಿನ ಎಲ್ಲ ಪ್ರತಿಯೊಬ್ಬ ಸ್ವಾಮಿ ಸಮಾಜದವರು, ಜಂಗಮ ಸಮಾಜದವರು ಜಾಸ್ತಿ ಜಾಸ್ತಿ ಸಂಖ್ಯೆಯಲ್ಲಿ ತಾವೆಲ್ಲರೂ ಉಪಸ್ಥಿತರಾಗಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಅದರ ಪೂರ್ವಭಾವಿಯಾಗಿ ಇದೊಂದು ಪತ್ರಿಕಾಗೋಷ್ಠಿಯನ್ನ ನಾವು ಇಟ್ಕೊಂಡಿದ್ದೇವೆ. ಇದರ ಉದ್ದೇಶ ಬೀದರ್, ಕರ್ನಾಟಕದಲ್ಲೇ ಬೀದರ್ ಅಂತಂದ್ರೆ ಮೇಲ್ಮಟ್ಟದಲ್ಲಿರ್ತಕ್ಕಂಥದ್ದು, ಅಂದ್ರೆ ನಮ್ಮ ಭೂಪಟದಲ್ಲಿ, ಕರ್ನಾಟಕದ ಒಂದು ಭೂಪಟದಲ್ಲಿ ನಕ್ಷೆಯಲ್ಲಿ ಮೇಲಿರ್ತಕ್ಕಂಥದ್ದು. ಅದಕ್ಕೂ ಮೇಲಾಗಿ ಔರಾದ ತಾಲೂಕು ಅಂತಂದ್ರೆ ಆ ಬೀದರ್ ಜಿಲ್ಲೆಕ್ಕಿಂತಲೂ ಮೇಲ್ಪಟ್ಟ ಅಂದ್ರೆ ಕೊನೆಯದಾಗಿರ್ತಕ್ಕಂಥದ್ದು. ಇವು ಒಂದು ನೂರ ಎಂಟು ರುದ್ರಾಕ್ಷಿ ಮನೆಗಳಿದ್ರು ಕೂಡ ಅದಕ್ಕೆ ಮೇಲಾಗಿರ್ತಕ್ಕಂಥ ಶಿಖಾಮಣಿ ಅನ್ನೋತಕ್ಕಂಥದ್ದು ಹೇಗಿದೆಯಲ್ಲ ಹಾಗೆ ಈ ಒಂದು ಔರಾದ ಪಟ್ಟಣವಾಗಿದೆ.
ಬೀದರ್ ಔರಾದ್ ರಾಷ್ಟ್ರೀಯ ಹೆದ್ದಾರಿ ಒಂದೂರ ಅರವತ್ತೊಂದು ಎ ನಿರ್ಮಾಣವಾಗುತ್ತಿದ್ದು, ಅದರ ಕಾಮಗಾರಿಯನ್ನು ಪರಿಶೀಲನೆಯನ್ನು ಮಾನ್ಯ ಶ್ರೀ ಕೇಂದ್ರ ಸಚಿವರಾದ ಶ್ರೀ ಭಗವಂತ್ ಖೂಬಾಜಿಯವರ ನೇತೃತ್ವದಲ್ಲಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಬಂಡೆಪ್ಪ ಕಾಶೆಂಪುರ ಅವರ ಸಮ್ಮುಖದಲ್ಲಿ ಬೀದರ್ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾಗಿದ್ದ ಶಾಂತಲಿಂಗ ಸಾವಳಗಿಯವರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಬೆಂಗಳೂರಿನ ಪದ್ಮನಾಭ ನಗರದಲ್ಲಿರುವ ಮಾಜಿ ಪ್ರಧಾನಮಂತ್ರಿಗಳು ಜೆಡಿಎಸ್ ಪಕ್ಷದ ರಾಷ್ಟ್ರಾಧ್ಯಕ್ಷರಾಗಿರುವ ಎಚ್ ಡಿ ದೇವೇಗೌಡರ ನಿವಾಸದಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಹಾಗೂ ಶಾಸಕ ಬಂಡೆಪ್ಪ ಕಾಶೆಂಪುರ ಅವರು ಶಾಂತಲಿಂಗ ಸಾವಳಗಿಯವರನ್ನು ಸೋಮವಾರ ಸಂಜೆ ಜಾತ್ಯತೀತ ಜನತಾದಳ ಜೆಡಿಎಸ್ ಪಕ್ಷಕ್ಕೆ ಬರಮಾಡಿಕೊಂಡು ಪಕ್ಷ ಸಂಘಟನೆಗೆ ಬಲವರ್ಧನೆಯಲ್ಲಿ ತೊಡಗಿಸಿಕೊಳ್ಳುವಂತೆ ತಿಳಿಸಿದರು. ಬೀದರ್ ದಕ್ಷಿಣ ಕ್ಷೇತ್ರದ ಬಗ್ದಲ್ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಬಗ್ದಲ್ ಗ್ರಾಮದ ಮೂಡಣದಲ್ಲಿ ಸೂರ್ಯ ಹುಟ್ಟುವುದು ಎಷ್ಟು ಸತ್ಯವೋ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಶಾಸಕರಾಗಿ ಆಯ್ಕೆಯಾಗುವುದು ಅಷ್ಟೇ ಸತ್ಯ. ಅವರ ಗೆಲುವಿಗಾಗಿ ತಮ್ಮ ಸರ್ವಸ್ವವನ್ನು ಅರ್ಪಿಸಿ ಹಗಲು ರಾತ್ರಿ ಎನ್ನದೆ ಶ್ರೀಯುತ ಬೆಲ್ದಾಳೆ ಅವರಿಗೆ ಪರವಾಗಿ ಚುನಾವಣಾ ಕಾರ್ಯಕ್ರಮ ಕಾರ್ಯದಲ್ಲಿ ತೊಡಗಿಸಿಕೊಂಡು ಅವರನ್ನು ಶಾಸಕರಾಗಿ ಆಯ್ಕೆ ಮಾಡುತ್ತೇವೆ ಎಂದು ಬಗ್ದಲ್ ಗ್ರಾಮಸ್ಥರು ಹಾಗೂ ಗಣ್ಯರು ವಿಶ್ವಾಸದಿಂದ ಗ್ರಾಮಸ್ಥರು ಹೇಳಿದರು.
ಬಗ್ದಲ್ ಗ್ರಾಮದ ಯುವಕರು ನಮ್ಮ ಎಲ್ಲ ಶಕ್ತಿ ಉಪಯೋಗಿಸಿ ಶೈಲೇಂದ್ರ ಬೆಲ್ದಾಳೆ ಸಾಹೇಬರಿಗೆ ಎಂ ಎಲ್ ಎ ಮಾಡುವವರಿಗೆ, ನಮ್ಮ ಗುರಿ ಮುಟ್ಟುವವರಿಗೆ, ನಮ್ಮ ಸರ್ವಸ್ವವನ್ನು ಬದಿಗಿಟ್ಟು ನಾವು ಅವರಿಗೆ ಕೆಲಸ ಮಾಡುತ್ತೇವೆಂದು ಪ್ರತಿಜ್ಞೆಗೈಯುತ್ತೇವೆ. ಮತ್ತು ನಾವು ಎಲ್ಲಾದರೂ ನೆಂಟರು ವಿಷ್ಣು ಎಲ್ಲಿದ್ದರೂ ಕೂಡ ಅವರಿಗೆ ಹೇಳಿ ನಾವು ಇವರಿಗೆ ಸಹಾಯ ಮಾಡಲು ಕೋರುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ.
ವಂದನೆಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಕದಂಬ ಸುದ್ದಿವಾಹಿನಿ.